ನಟ darshan, ಯಶ್ ಚುನಾವಣೆ ಪ್ರಚಾರಕ್ಕೆ ಬರಲ್ವಾ? ಈ ಬಗ್ಗೆ ಏನಂದ್ರು ಸುಮಲತಾ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಬಹು ನಿರೀಕ್ಷಿತ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸಲು ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿವೆ. ಮಂಡ್ಯದ ಮೈತ್ರಿ ಅಭ್ಯರ್ಥಿ ನಾನೇ ಆಗುತ್ತೇನೆ ಎಂದು ಸಂಸದೆ ಸುಮಲತಾ ಅಂಬರೀಶ್ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ದುಬಾರಿ ಚುನಾವಣೆ ಪ್ರಚಾರಕ್ಕೆ ನಟ darshan, ಯಶ್ ಬರ್ತಾರಾ ಬರಲ್ವಾ ಎಂಬ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ನಟ darshan, ಯಶ್ ದೊಡ್ಡ ಶಕ್ತಿ, ಬರೋದಾದ್ರೆ ಬರಲಿ. ಕಳೆದ ಬಾರಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತಿದ್ದೆ. ಯಾವುದೇ ಅನುಭವ ಇಲ್ಲದೆ ಚುನಾವಣೆಗೆ ಹೋಗಿದ್ದೆ. ನಾನು ಅಂದು ಯಾರನ್ನೂ ಕರೆದಿರಲಿಲ್ಲ. ಆದರೆ darshan, ಯಶ್ ನನ್ನ ಪರ ಗಟ್ಟಿಯಾಗಿ ನಿಂತರು ಎಂದರು. ಇಂದಿನ ಸಂದರ್ಭವೇ ಬೇರೆ. ನಾನು ಒಂದು ಪಕ್ಷದಿಂದ ನಿಲ್ಲುತ್ತೇನೆ. ಪಕ್ಷದ ಲೀಡರ್ಸ್ ಏನು ಹೇಳುತ್ತಾರೋ ನೋಡಬೇಕು. ಈ ಬಾರಿ ಚುನಾವಣೆ ಬೇರೆ ರೀತಿ ಇರುತ್ತೆ. ಪ್ರಚಾರ, ಹೋರಾಟ, ಕ್ಯಾಂಪೇನ್ ಎಲ್ಲವೂ ವಿಭಿನ್ನವಾಗಿ ಇರಲಿದೆ. ನಟ darshan, ಯಶ್ ಬಂದರೆ ಬಲ ಇರುತ್ತೆ ಎಂದರು. Yash pan India star, Darshan south ಇಂಡಿಯಾದ ಬ್ಯುಸಿ ನಟ. ಕಳೆದ ಬಾರಿ ಇಪ್ಪತ್ತೈದು ದಿನ ಬಂದು ಪ್ರಚಾರ ಮಾಡಿದ್ರು. ಅವರಿಗಾಗಿ ಎಷ್ಟೋ ಮಂದಿ ಕಾಯುತ್ತಾರೆ. ಒಂದು ಸಿನಿಮಾದ ಮೇಲೆ ಎಷ್ಟೋ ಜನರ ಜೀವನ ಇದೆ. ಹಾಗಾಗಿ ನಾನು ಕ್ಯಾಂಪೇನ್ ಬನ್ನಿ ಎಂದು ಯಾರಿಗೂ ಕರೆಯಲಿಕ್ಕೆ ಆಗಲ್ಲ. ಅವರೇ ಬರೋದಾದರೆ ಮೋಸ್ಟ್ welcome ಎಂದರು. ಇವರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.